ಏನಾದರೂ ಒಂದು ಚಟುವಟಿಕೆಯಲ್ಲಿ ತೊಡಗಿಕೊಂಡಿರುವವರು ಅವರು ಕಾರ್ಯಕ್ರಮವನ್ನ ಮುಂದುವರಿಸಬೇಕು ಅಂತ ವಿನಂತಿಸಿಕೊಳ್ತೇನೆ.
ಎಲ್ರಿಗೂ ನಮಸ್ಕಾರ, ಶುಭ ಮಧ್ಯಾಹ್ನ. ನಮ್ ಜೊತೆ ಇವತ್ತು ರಂಜನಿ ರಾಘವನ್ ಇದ್ದಾರೆ. ಇವರು ಪರಿಚಯ ಇಲ್ದಿರೋರು ಯಾರು ಇಲ್ಲ ಅನ್ಕೋತೇನೆ ಅಲ್ವಾ? ಸೀರಿಯಲ್ ಮುಖಾಂತರ ಭುವಿ ಎಂಬ ಪಾತ್ರದಲ್ಲಿ ಅವರು ಅದೆಷ್ಟು ಚೆನ್ನಾಗಿ ಅಭಿನಯಿಸಿದ್ದಾರೆ ಅಂತಂದ್ರೆ ಆ ಪಾತ್ರ ನಮ್ಗೆಲ್ಲ ತುಂಬಾ ಹತ್ತಿರವಾಗಿದೆ. ಈ ಈಗ್ಲೂ ಆ ಪಾತ್ರವನ್ನ ನೆನೆಸ್ಕೋತೇವೆ. ಅವರು ಕಥೆಗಳನ್ನು ಬರೆದು ಮತ್ತೆ ಆ ಅಭಿನಯದಲ್ಲೂ ಮಿಂಚ್ ಮಿಂಚಿ ಈಗ ನಿರ್ದೇಶನವನ್ನು ಕೈಗೆತ್ತಿಕೊಂಡಿದ್ದಾರೆ. ಅದರದ್ದು ಕೆಲಸವು ಪೂರ್ಣಗೊಂಡಿದೆ. ಅದರ ಕುರಿತಾಗೂ ಅವರ ಜೊತೆ ಮಾತಾಡ್ತಾ ಇದ್ದೇವೆ ನಾವು. ಮತ್ತೆ ಆ, ಪೂರ್ಣಿಮಾ ಸುರೇಶ್ ಅವರು ಅವರು ಆ, ಕೂಡ ಅಭಿನಯ ಸಿನಿಮಾ ರಂಗಕ್ಕೆ ಹತ್ರ ಹತ್ತ ಹತ್ತಿರದವರೇನೆ ಅವರು. ಈಗ ಸದ್ಯದ್ದು ನಿಮ್ಗೆಲ್ಲ ಗೊತ್ತಿರ್ಬೇಕಲ್ಲ, ಸು ಫ್ರಮ್ ಸೋ ಅಲ್ಲಿ ಇವರನ್ನ ನೋಡಿರ್ತೀರಾ. ಅಶೋಕನ ಅಮ್ಮನ ಪಾತ್ರವಾಗಿ, ಬೇಬಿ ಅಕ್ಕನಾಗಿ ನಮ್ಮನ್ನೆಲ್ಲ ತುಂಬಾ ಹಾಸ್ಯಮಯ ರೂಪದಲ್ಲಿ, ಹಾಸ್ಯಮಯವಾಗಿ ನಮ್ಮನ್ನ ತುಂಬಾ ಹತ್ತಿರ ಪಾತ್ರವಾಗಿ ನಮ್ಮನ್ನ ರಂಜಿಸಿದ್ದಾರೆ. ಅವ್ರ ಜೊತೆನೂ ನಾನು ಚಿತ್ರರಂಗದ ಕುರಿತಾಗಿ ಅಥವಾ ಅದರ ಅದರಲ್ಲಿರುವ ಸಾಹಿತ್ಯದ ಕುರಿತಾಗಿ, ಅವರ ಬರವಣಿಗೆ ಕುರಿತಾಗಿಯೂ ಮಾತನಾಡಲು ಆ ಮಾತಾಡ್ತಾ ಇದ್ದೇವೆ ನಾವೆಲ್ಲ. ಹಾಗೆ ಈಗ ಅವರು ಕವಿತೆಗಳನ್ನ ಆ ಬರೆದಿದ್ದಾರೆ ಕೂಡ. ಈ ಸಿನಿಮಾ ಎಂಬ ಸಬ್ಜೆಕ್ಟ್ ಅನ್ನ ನಾನು ನೋಡ್ತಾ ಹೋದ್ರೆ, ಸಿನಿಮಾ ಒಂದು ಮೂರು ಹಂತದಲ್ಲಿ ಅದು ಜನ್ಮ ತಾಳುತ್ತಂತೆ. ಒಂದು ಥ್ರೂ ಇಮ್ಯಾಜಿನೇಷನ್ ಅಂದ್ರೆ ಕಲ್ಪನೆ, ಆಮೇಲೆ ಕಥನ, ಅದಾದ್ಮೇಲೆ ಕ್ಯಾಮ್ರಾ ಮುಖಾಂತರ ನಮ್ಗೆಲ್ಲ ಅದು ಕಾಣ ಕಾಣಕ್ಕೆ ಸಿಗತ್ತೆ. ಹಾಗಾಗಿ ಒಂದು ಸಿನಿಮಾವನ್ನ ಒಂದು ಈ ಮೂರು ಎಳೆಗಳು ಆ ಬಹಳ ವೆರಿ ವೆರಿ ನೀಟ್ಲಿ ಅಥವಾ ಅದನ್ನ ಅದಿಲ್ಲದೆ ಸಿನಿಮಾ ಇಲ್ಲ ಅನ್ನೋ ತರ ಆ ಮೂರು ಸಬ್ಜೆಕ್ಟ್ಗಳು ಒಟ್ಟಿಗೆ ಕೆಲಸ ಮಾಡುತ್ತೆ. ಅದ ಅದ ಅದ್ರಾಗೆ ಈಗ ನಾವು ಸಿನಿಮಾ ನಡೆದು ಬಂದ ಹಾದಿಯನ್ನ ನೋಡ್ತಾ ಹೋದ್ರೆ, ಸಿನಿಮಾ ಮೊದಲೆಲ್ಲ ಕೌ ಪೌರಾಣಿಕ ಕಥೆಗಳ ಮೂಲಕ ಹೇಳ್ತಾ ಇದ್ವಿ ಸಿನಿಮಾ ಕಥೆಗಳನ್ನ. ಅದಾದ್ಮೇಲೆ ಕೌಟುಂಬಿಕ ಕಥೆಗಳು ಬಂದ್ವು, ನಾಯಕ ಪ್ರಧಾನದ ಕಥೆಗಳು ಬಂದ್ವು, ನಾಯಕಿ ಪ್ರಧಾನ ಕಥೆಗಳು ಬಂದ್ವು. ಆ ಇತ್ತೀಚೆಗಿನ ಬೆಳವಣಿಗೆ ಅಂತಂದ್ರೆ ಪ್ರೀತಿ ಪ್ರೇಮದ ಕುರಿತಾಗೂ ತುಂಬಾ ವ್ಯಾಖ್ಯಾನವಿರುವಂತ ಕಥೆಗಳು ಬಂದ್ವು. ಅದಾಗಿ ಈಗ ಸದ್ಯದಕ್ಕೆ ನೋಡ್ಬೇಕು ಅಂತಂದ್ರೆ ಒಂದು ದೇಶ ಎದುರಿಸಬಹುದಂತ ಸವಾಲುಗಳನ್ನ ಅದು ಹೇಗೆ ನಿಭಾಯಿಸಿತು ಅನ್ನೋದರ ಕುರಿತಾಗೂ ಕಥೆಗಳು ಬರ್ತಾ ಇದ್ದಾವೆ. ಮತ್ತೆ ಒಂದಿಷ್ಟು ಇಂಟೆಲೆಕ್ಚುಯಲ್ ಥಾಟ್ಸ್ ಅಂದ್ರೆ ಸಿನಿಮಾ ನೋಡಿದ್ಮೇಲೆ ಓ ಇದು ಈ ರೀತಿ ದೃಶ್ಯಕ್ಕಾಗಿ ಮಾಡಿದ್ರ, ಈ ರೀತಿ ಈ ದೃಶ್ಯವನ್ನ ಹೇಳಲಿಕ್ಕೆ ಅದನ್ನ ಆ ಅಂದ್ರೆ ಆ ರೀತಿ ಹೇಳಕ್ಕೆ ಈ ಕತೆ ಬಂತ ಅನ್ನೋ ರೀತಿಯಲ್ಲೂ ಎಷ್ಟೋ ಕತೆಗಳು ಬಂದ್ವು. ಇದನ್ನೆಲ್ಲ ನೋಡಕ್ ಹೋದ್ರೆ ಒಂದು ಸಿನಿಮಾ ಹಾದಿ ಈ ಯಾ ಈ ಕ ಈ ಕ ಈ ತರ ಕತೆಗಳು ಬರ್ಬೇಕು ಅನ್ನೋ ಆ ಉದ್ದೇಶ ಯಾರಿಗಿದೆ, ಇದನ್ನೆಲ್ಲ ಹುಟ್ಟಾಕಿದವರು ಯಾರು ಎಂಬುದನ್ನ ಆ ಕಾರಣಕರ್ತರು ಯಾರು?
ಆ, ಒಂದು ನಮ್ಮ ಯಾರು ಆ ಕವಿ ಇರ್ಬೋದು ಅಥವಾ ಸಿನಿಮಾಕಾರ ಕಲಾವಿದರಿರ್ಬೋದು, ತಮ್ಮನ್ನ ತಾವು ತೆರೆದುಕೊಳ್ಳುವುದು ಉದ್ದೇಶ.
ಒಂದು ಮಾಧ್ಯಮ ಅದರಲ್ಲಿ ಸಿಗತ್ತೆ, ಕವಿತೆಯಲ್ಲಿ ಸಿಕ್ಕಾಗೆ ಸಿನಿಮಾದಲ್ಲೂ ಸಿಗತ್ತೆ.
ಅದೊಂದು ಮಾಧ್ಯಮ.
ಹಾಗಾಗಿ ಒಂದು ಜೀವನವನ್ನ ಎಕ್ಸ್ಪ್ಲೋರ್ ಮಾಡ್ಬೇಕು ಅಂತಂದ್ರೆ ಸಿನಿಮಾದಲ್ಲೂ ಎಕ್ಸ್ಪ್ಲೋರ್ ಮಾಡ್ತಾ ಹೋಗೋದು ಅಂತ ಅನ್ಕೋಬಹುದು.
ಜೀವನದ ಒಂದು ಭಾಗ ಅಲ್ಲಿ ಬರುತ್ತೆ ಅಂತ ನಾನು.
ಈಗ ನೀವು ಸಿನಿಮಾ ದಲ್ಲಿ ಅಭಿನಯಿಸಿ ಈಗ ಅದನ್ನ ನಿರ್ದೇಶಿಸುವ ಹಂತದಲ್ಲೂ ನಿರ್ದೇಶಿಸಿದರೆ ಕೂಡ. ಹಾಗಾಗಿ ಈ ಟ್ರಾನ್ಸಿಷನ್ ಅನ್ನ ನೀವು ಯಾವ ರೀತಿ ನೋಡ್ತಾ ಇದ್ದೀರಾ? ನಿಮ್ಮ ಜೀವನಕ್ಕೆ ಹತ್ತಿರದ ತರ ನೋಡ್ತಾ ಇದ್ದೀರಾ ಅಥವಾ ಇದು ಜೀವನದ ಹೊರತಾಗಿ ಕಾಣ್ತಾ ಇದೆ ನಿಮ್ಗೆ ಏನಾದ್ರು?
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಈ ಸೆಷನ್ ಕರೆಸಿದ್ದಕ್ಕೆ ಧನ್ಯವಾದಗಳು. ಕಥನಕ್ಕೆ ಬಂದಾಗ ಅದನ್ನ ಇನ್ನೊಬ್ರು ಓದಬೇಕು ಅಂದ್ರೆ ಅದನ್ನ ಒಂದು ಸ್ಕ್ರಿಪ್ಟ್ ಮಾಡ್ಬೇಕಾಗತ್ತೆ, ಬರಿಬೇಕಾಗತ್ತೆ, ಅದನ್ನ ಪಬ್ಲಿಷ್ ಮಾಡ್ಬೇಕಾಗತ್ತೆ, ಓದಬೇಕಾಗತ್ತೆ, ಸ್ವಲ್ಪ ದುಡ್ಡು ಖರ್ಚಾಗತ್ತೆ. ಕ್ಯಾಮ್ರಾ ಅಂತ ಬಂದಾಗ ಅದು ಬೇರೆ ಲೆವೆಲ್. ನಾನು ಕಲ್ಪನೆ ಮಾಡ್ಕೊಂಡಿದ ತಕ್ಷಣ ಅದು ಆಗಲ್ಲ. ಕ್ಯಾಮ್ರಾ ತರಬೇಕು ಅಂದ್ರೆ ಒಂದು ಸಿನಿಮಾ ಕ್ಯಾಮ್ರಾಗಳು ಕೋಟ್ಯಾಂತರ ರೂಪಾಯಿ ಬಾಡಿಗೆ ಇರುತ್ತೆ, ಕೋಟ್ಯಾಂತರ ರೂಪಾಯಿ ಇರುತ್ತೆ ಅಲ್ಲ, ನಾವು ಒಂದಿನ ಬಾಡಿಗೆ ಇಪ್ಪತ್ತೈದು ಸಾವಿರ ಇರುತ್ತೆ. ಹಾಗಾಗಿ ಅದ್ರ ಹಂತ ಒಂದಕ್ಕೊಂದಕ್ಕೆ ಬೇರೆ ಆಗ್ತಾ ಹೋಗುತ್ತೆ. ನಿಮ್ಮ ಪ್ರಶ್ನೆಗೆ ಕೇಳಿದಾಗ ನಾನು.
ನಾನು ಈ ದೃಶ್ಯಗಳನ್ನ ಬರೆಯೋದು ಹೇಗೆ, ಇದು ಹೇಗೆ ಆಗತ್ತೆ, ಇದು ಹೇಗೆ ಮಾಡಿದ್ರೆ ಒಳ್ಳೆ ದೃಶ್ಯ ಆಗತ್ತೆ, ಏನ್ ಮಾಡಿದ್ರೆ ಕೆಟ್ಟ ದೃಶ್ಯ ಆಗತ್ತೆ, ಪೇಪರ್ ಟು ಸ್ಕ್ರೀನ್ ಅದು ಏನೇನ್ ಜರ್ನಿ ಇರುತ್ತೆ, ಸೊ ಇದನ್ನ ಅನಲೈಸ್ ಮಾಡ್ಕೊಂಡು ಹೋದೆ. ಮಾಡಿ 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 ಅದು ಒಂದು ಒಂದು ಹುಚ್ಚುತನ ಬಂದು ಯೋಗರಾಜ್ ಭಟ್ರವ್ರ ಜೊತೆ ಒಂದು ಸಿನಿಮಾ ಮಾಡುವಾಗ ನೀವು ಡೈರೆಕ್ಟ್ ಮಾಡ್ರಿ ಅಂದ್ರು. ಅದನ್ನ ಅದನ್ನೇ ಹುಚ್ಚಲ್ಲಿ ಇಟ್ಕೊಂಡು ಇಟ್ಕೊಂಡು ಕೊನೆಗೆ ಅದನ್ನ ಸತತವಾಗಿ ಬಿಡದೆ ಬಿಡದೆ ಇಲ್ಲಿವರೆಗೂ ಬಂದಿದೆ.
ಆ, ನೀವೀಗ ನಿರ್ದೇಶನ ಮಾಡುವಾಗ ಚೌಕಟ್ಟು ಮೀರಿ, ಈಗ ನೀವು ಹೇಳಿದ್ರಲ್ಲ ಒಪಿನಿಯನ್ ಯಾರು ಕೇಳಕ್ಕೂ ಇ- ಅಂದ್ರೆ ಸಿಗ್ತಾ ಇಲ್ಲ ಅವಕಾಶನು. ಈಗ ಇದರಲ್ಲಿ ನೀವು ಒಂದು ಚೌಕಟ್ಟು ಹಾಕೊಂಡು ಕೆಲಸ ಮಾಡಿದಿರಾ ಅಥವಾ ಆ, ನಿಮ್ಮ ಕಲ್ಪನೆಗೂ ಮೀರಿ ಆ, ನಿರ್ದೇಶನದಲ್ಲಿ ನೀವು ಅದೇನಾದ್ರು ಕಂಡ್ಕೊಂಡಿದ್ದೀರಾ?
ಚೌಕಟ್ಟು ಅಂದ್ರೆ ನೀವು ಯಾವ್ದ್ರ ಬಗ್ಗೆ ಹೇಳ್ತಾ ಇದ್ದೀರಾ?
ಈಗ ಆ, ಈಗ ಅದೇ ಒಪಿನಿಯನ್ ಹೇಳಕ್ಕೆ ಈಗ ನೀವು ಸಪೋಸ್ ಈಗ ನೀವು ನಿರ್ದೇಶನ ಮಾಡ್ತಿರುವಾಗಲೇ ನಿಮ್ಗೆ ಏನಾದ್ರೂ ಚೌಕಟ್ಟು ಬೇಕಾಗತ್ತಾ ಅಥವಾ ಅದನ್ನ ಅದಿಲ್ದೇನು?
ಕಥೆನೇ ಚೌಕಟ್ಟು ಅನ್ಸುತ್ತೆ. ಕತೆಗೆ ಏನ್ ಬೇಕೋ ಅದೇ ಚೌಕಟ್ಟು. ಆ, ಈ ಕತೆಗೆ ಈಗ ನನ್ನ ಕಥೆ ಒಂದು ಫ್ಯಾಮಿಲಿ ಸ್ಟೋರಿ ಆದ್ರೆ ಅದಕ್ಕೆ ಯಾವ್ದೋ ಫೈಟ್ ಅಗತ್ಯ ಇಲ್ಲ, ಅದೇ ಚೌಕಟ್ಟು. ಇವಾಗ ನನ್ನ ಕಥೆನಲ್ಲಿ ಎಮೋಷನ್ಸ್ ಮುಖ್ಯ ಆದ್ರೆ ಯಾವ್ದೋ ಫಾರಿನ್ ಫಾರಿನ್ ಅಲ್ಲಿ ಹೋಗಿ ಸಿನಿಮಾ ಶೂಟ್ ಮಾಡೋದು ಅಗತ್ಯ ಇಲ್ಲ. ಸೊ ಅದೇ the story will drive what it requires ಅಂತ ಅನ್ಸುತ್ತೆ. ಮತ್ತೆ ನಾನು ವರ್ಕ್ ಮಾಡ್ತಿರೋ ಅಟ್ಮಾಸ್ಫಿಯರ್ ಹೇಗಿದೆ ಅಂತಂದ್ರೆ, ನಾನು ಎಲ್ಲರೂ ಪರಿಚಯದವರು, ನನ್ ನಂದೊಂದು ಟೀಮ್ ಅಂತ ಇದೇನು ಪ್ರೊಡ್ಯೂಸರ್ ಬೇರೆ ಇವ್ರು ಬೇರೆ ಅಂತಲ್ಲ. ನಾನು ಇರೋ ಏರಿಯಾದಲ್ಲಿ ನಮ್ಮ ಚಿಕ್ಕಪ್ಪ ದೊಡ್ಡಪ್ಪ ಮನೆಯಲ್ಲಿ ಕೇಳಿ ಬೆಗ್ ಬಾರೋ ಸ್ಟೀಲ್ ಮಾಡ್ಕೊಂಡು ಪ್ರೊಡ್ಯೂಸ್ ಮಾಡ್ತಾ ಇರುವಂತ ಸಿನಿಮಾ. ಹಾಗಾಗಿ ನಮ್ಮ ಪ್ರತಿಯೊಬ್ಬರಿಗೂ ಕೂಡ ಇವತ್ತು ಸೆಟ್ಟಲ್ಲಿ ಏನಾಗುತ್ತೆ ಅನ್ನೋದು ಮೊದಲೇ ಗೊತ್ತು.